ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಬೆಳಗ್ಗೆ ನನ್ನ ಮಗಳು ಎದ್ದು ಬಂದಿಲ್ಲ. ಸೊ ವಾಕಿಂಗು ಎಲ್ಲೂ ಹೋಗಲಿಲ್ಲ, ಪಾರ್ಕು ಗೀರ್ಕು ಎಲ್ಲೂ ಹೋಗಲಿಲ್ಲ. ಅವಳು ಕೊನೆಗೆ 7:30 ಆದರೂ ಬಂದಿಲ್ಲ ಅಲ್ಲ ಮೇಲ್ಗಡೆ ಅಂದ್ಬಿಟ್ಟು ಹೋದರೆ, ಆವಾಗ ಹೋಗಿ ಸ್ನಾನ ಎಲ್ಲ ಮಾಡ್ಕೊಳಕ್ಕೆ ಹೋಗಿದ್ಲು. ಹಾಗಾಗಿ ಅವಳು ಬಂದಿಲ್ಲ ಅಂದ್ಬಿಟ್ಟು ನಾನು ಎದ್ದಿಲ್ಲ. ಬಂದು ಎಬ್ಬರಿಸ್ತಾಳೆ ಅಂದ್ಕೊಂಡ್ರೆ ನೋಡಿದ್ರೆ ಟೈಮ್ 6:30 ಆಗೋಗಿತ್ತು. ನಾನು 6:30ಗೆ ಎದ್ಬಿಟ್ಟು ಹಾಗೆ ಸ್ವಲ್ಪ ಹೊರಗಡೆ ವೀಡಿಯೋ ಮಾಡಿಕೊಂಡೆ. ನನ್ನ ತಂಗಿ ಕೆಳಗಡೆ ನೀರೆಲ್ಲ ಹಾಕಿದ್ದಾರೆ, ಇವಾಗ ರಂಗೋಲಿ ಹಾಕ್ತಾ ಇದ್ದಾರೆ. ಸರಿ, ಮೇಲ್ಗಡೆ ಆಕಾಶ ಎಲ್ಲ ನೋಡಿಕೊಂಡೆ, ಕ್ಲೌಡೆಲ್ಲ ಎಷ್ಟು ಚೆನ್ನಾಗಿದೆ ಅಂದ್ಕೊಂಡು ಹೂವುಗಳು ಬಿಟ್ಟಿತ್ತು. ಸರಿ, ಹೂವು ಎಷ್ಟಿದೆ, ಯಾವ ಥರ ಅರಳಿದೆ ಅಂತ ನೋಡ್ತಾ ಇದ್ದೆ. ನನಗೆ ಹೂವಿನ ಗಿಡಗಳನ್ನ ನೋಡೋದು, ಹೂವುಗಳನ್ನ ನೋಡೋದಂದರೆ ತುಂಬ ಇಷ್ಟ. ನನಗೆ ತುಂಬೆ ಹೂವು, ಅದು ಕಲ್ಲರು, ಆ ಹೂವು ನೋಡೋದಕ್ಕೆ ಒಂಥರ ಖುಷಿ. ಹಾಗೆ ಇವತ್ತು ಶುಕ್ರವಾರ ಬೇರೆ ಅಲ್ವಾ, ಬೆಳಗ್ಗೆನೇ ಪೂಜೆ ಎಲ್ಲ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮತ್ತು ತಲೆ ಕೆಡ್ಸ್ಕೊಳ್ಳೋಕೆ ಹೋಗಿಲ್ಲ ಜಾಸ್ತಿ. ಸರಿ ಬನ್ನಿ, ಹೋಟೆಲ್ ಸ್ಟೈಲಲ್ಲಿ ಪಲಾವ್ನ ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳೋಣ. ಇದಿಷ್ಟು ರುಬ್ಕೊಳ್ಳೋದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ, ಸೋಂಪಕಾಳು, ತೆಂಗಿನಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯಿ ಮತ್ತು ಧನಿಯಾ ಪುಡಿ ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ, ಚಕ್ಕೆ, ಲವಂಗ, ಚಕ್ರ ಮೊಗ್ಗು, ಒಂದು ಏಲಕ್ಕಿ ಹಾಕ್ಕೊಳ್ಳಿ ರುಬ್ಕೊಳ್ಳೋದಕ್ಕೆ. ಇದಿಷ್ಟನ್ನು ಕ್ಲೀನಾಗಿ ರುಬ್ಕೊಬೇಕು. ಚೆನ್ನಾಗಿ ತರಿ ತರಿಯಾಗಿ ರುಬ್ಕೊಳ್ಳಿ, ಜಾಸ್ತಿ ನೈಸಾಗಿ ರುಬ್ಕೊಂಡ್ರೆ ಅದಷ್ಟು ಚೆನ್ನಾಗಿ ಬರಲ್ಲ. ಇದು ಒಗ್ಗರಣೆಗೆ ಅಂತ ಇಟ್ಕೊಂಡಿದ್ದೀನಿ. ಇನ್ನು ಇದು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಆಪ್ಷನ್ನು ಏನು ತರಕಾರಿ ಬೇಕು ಅದು ಹಾಕ್ಕೊಳ್ಳಿ. ಇದನ್ನು ಅಷ್ಟೇ ಒಗ್ಗರಣೆಗೆ. ಮತ್ತು ಅಕ್ಕಿ ಎಷ್ಟು ಬೇಕೋ ಅಷ್ಟು ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಕ್ಲೀನಾಗಿ ರುಬ್ಕೊಬೇಕು. ಇದೊಂದು ಸಲ ಇನ್ನೊಂದು ಸಲ ಕ್ಲೀನಾಗಿ ನೋಡ್ಕೊಳ್ಳಿ ಮಸಾಲೆಗೆ ಏನೇನು ಹಾಕ್ಕೊಬೇಕು ಅಂದ್ಬಿಟ್ಟು. ಹಾಂ, ಒಳಗಡೆ 2 ಮಿನಿ ಗಿಡಗಳಿದೆ. ನನಗೆ ಗಿಡ ತುಂಬಾ ಇಷ್ಟ ಆಯಿತು. ಅದು ನೋಡಿಕೊಂಡು ಹಾಗೆ ಕುಕ್ಕರ್ನ ಇಟ್ಟೆ, ಸ್ಟವ್ ಅಂಟಿಸ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಬಿಡೋಣ, ತಿಂಡಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು. ಎಣ್ಣೆ ನೋಡಿ ನಾನು ಮಿಕ್ಸಿಗೆ ಜಾರ್ಗೆ ಹಾಕ್ಕೊಳ್ತಾ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಅದು ರುಬ್ಕೊಳ್ಳೋದಕ್ಕೆ, ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ. ನಾನು ಮೊದಲೇ ಹೇಳ್ದಾಗೆ ಜಾಸ್ತಿ ನುಣ್ಣಗೆ ರುಬ್ಕೊಬೇಡಿ, ನೈಸಾಗಿ ಸ್ವಲ್ಪ ತರಿ ತರಿಯಾಗಿದ್ರೇ ಅದು ಚೆನ್ನಾಗಿರುತ್ತೆ. ರುಬ್ಕೊಳ್ಳೋದಕ್ಕೆ ನೀರನ್ನ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಬೇಡಿ. ಅಂದರೆ ನೀವು ಅಕ್ಕಿ ಎಷ್ಟು ಹಾಕಿರ್ತೀರ ಅದೇ ಮೆಷರ್ಮೆಂಟಲ್ಲೇ ನೀರು ಹಾಕಬೇಕು. ಜಾಸ್ತಿ ಹಾಕಿದ್ರೆ ಮತ್ತೆ ಅನ್ನ ಮೆತ್ತಗಾಗ್ಬಿಡುತ್ತೆ. ಈ ಸಲ ಕುಕ್ಕರೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಪೇಸ್ಟ್ ಮಾಡ್ಕೊಂಡಿದ್ದಾಯಿತು. ತುಪ್ಪ ನೀವು ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಆಯಿಲು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇನ್ನು ಒಗ್ಗರಣೆಗೆ ಅದು ಚಕ್ಕೆ, ಲವಂಗ, ಏಲಕ್ಕಿ, ಜೀರಿಗೆ, ಸಾಸಿವೆ, ಚಕ್ರ ಮೊಗ್ಗು ಇದಿಷ್ಟು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಡೀಪ್ ಫ್ರೈ ಆಗಬೇಕು. ನಾನು ಎಣ್ಣೆ ಕಾಯ್ದಿದ್ದಿಲ್ಲ, ಹಂಗಾಗಿ ಆ ಥರ ಮಿಕ್ಸ್ ಮಾಡಿಕೊಂಡೆ. ಅದು ನೋಡ್ಕೊಳ್ಳಿಲ್ಲ ನಾನು, ತಣ್ಣಗಿತ್ತು ಎಣ್ಣೆಯನ್ನು, ಬಿಸಿ ಆಗಿದ್ದಿಲ್ಲ. ಸರಿ ಅಂದ್ಬಿಟ್ಟು ಅದು ಕ್ಲೀನಾಗಿ ರೋಸ್ಟ್ ಆಗೋವರೆಗೂ ವೆಯ್ಟ್ ಮಾಡಿದೆ. ಅದಾದಮೇಲೆ ಈರುಳ್ಳಿ ಹಾಕ್ಕೊಬೇಕು ಚೆನ್ನಾಗಿ. ಈರುಳ್ಳಿನೂ ಅಷ್ಟೇ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ನಾವು ಫ್ರೈ ಯಾವ ರೀತಿ ಮಾಡ್ಕೊತೀವೋ ಊಟ ತಿಂಡಿ ಅಷ್ಟೇ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ.
ಈರುಳ್ಳಿ ಅದೇ ನಾನು ಹೇಳ್ತೀನಲ್ಲ, ಗೋಲ್ಡನ್ ಕಲರ್ ಆ ಥರ ಬರಬೇಕು, ಬ್ರೌನ್ ಕಲರಾಗಿ, ಆವಾಗ ಚೆನ್ನಾಗಿ ಬರುತ್ತೆ. ಕರ್ಬೇವಿನ ಸೊಪ್ಪು ಇವಾಗೆ ಹಾಕ್ಕೊಂಬಿಟ್ಟೆ, ಎಣ್ಣೆ ಎಲ್ಲ ಜಾಸ್ತಿ ಸಿಡಿದ್ಬಿಡ್ತು. ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಫ್ಲೇವರು ಚೆನ್ನಾಗಿರುತ್ತೆ ಮತ್ತು ಎಣ್ಣೆನೂ ಅಷ್ಟು ಆರಲ್ಲ. ಇವಾಗ ಅದಾದಮೇಲೆ ತರಕಾರಿ ಎಲ್ಲ ಒಟ್ಟಿಗೆ ಹಾಕ್ಕೊಂಬಿಟ್ಟೆ ನಾನು. ಆ ಎಣ್ಣೆಯಲ್ಲಿ ಒಂದು ಸ್ವಲ್ಪ ತರಕಾರಿನ ಬೇಯಿಸಬೇಕು. ಬಟಾಣಿ 2 ದಿನ ನೆನೆಸಿದ್ರೂ ಅದೇನು ಗಟ್ಟಿನೇ ಇತ್ತು ತಿಂಡಿ ಮಾಡಿದ್ಮೇಲೆ. ಸರಿ, ಆ ತರಕಾರಿ ಒಳಗಡೆನೆ ಟೊಮೆಟೊನೂ ಹಾಕ್ಕೊಂಬಿಡಿ. ಹಾಕ್ಕೊಂಡು ಚೆನ್ನಾಗಿ ಅದು ಫ್ರೈ ಮಾಡ್ಕೊಬೇಕು. ನಾನು ಆ ಕಡೆ ಅಕ್ಕಿನ ತೊಳ್ಕೊಳ್ತಾ ಇದ್ದೆ, ಟೊಮೆಟೊ ಹಾಕಿಬಿಟ್ಟು ನೀರು ಹಾಕಿಟ್ಟಿದ್ದೆ ಅಷ್ಟೇ, ಟೈಮ್ ಆಗಿದೆ ಅಂದ್ಬಿಟ್ಟು ಅದನ್ನು ತೊಳ್ಕೊಂಡು ಬೇರೆ ಬಟ್ಲಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಉಪ್ಪು ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಮೊದಲೇ ಫುಲ್ ಉಪ್ಪು ಹಾಕ್ಬೇಡಿ, ಆಮೇಲೆ ತರಕಾರಿ ಎಲ್ಲ ಉಪ್ಪು ಎಳ್ಕೊಂಬಿಡುತ್ತೆ. ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ರುಬ್ಕೊಂಡಿರೋ ಮಸಾಲೆನ ಸರ್ವ್ ಮಾಡ್ಕೊಳ್ಳಿ. ಅದು ಮಸಾಲೆನೂ ಅಷ್ಟೇ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೀರು ಹಾಕ್ದಿರನೇ ಫ್ರೈ ಮಾಡಬೇಕು ತರಕಾರಿ ಒಳಗಡೆನೆ. ಅದು ತರಕಾರಿನೂ ಚೆನ್ನಾಗಿ ಎಳ್ಕೊಳ್ಳುತ್ತೆ ಅದು ಫ್ಲೇವರ್ನೆಲ್ಲ, ಮತ್ತು ತರಕಾರಿನೂ ಚೆನ್ನಾಗಿ ಫ್ರೈ ಆಗುತ್ತೆ ಆ ಮಸಾಲೆ ಒಳಗಡೆನೆ. ಮತ್ತು ಇವಾಗ ನೋಡಿಕೊಂಡು ಉಪ್ಪು ಹಾಕ್ಕೊಬೇಕು. ನಾನು ಆ ಮಸಾಲೆ ಎಲ್ಲ ಫ್ರೈ ಆದಮೇಲೆ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ನಾನು 1.5 ಗ್ಲಾಸ್ ಹಾಕ್ಕೊಂಡಿದ್ದೀನಿ, ನಮ್ಗೆ ಅಷ್ಟೇ ಸಾಕು. 3 ಜನಕ್ಕೆ ಜಾಸ್ತಿನೇ ಆಗೋಗ್ಬಿಡುತ್ತೆ ಅದು. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದರಲ್ಲೊಂದು 5 ನಿಮಿಷ ಚೆನ್ನಾಗಿ ಹಾಗೆ ಇಂಗೋದಕ್ಕೆ ಬಿಡಬೇಕು. ಆ ಥರ ಮಾಡಿಕೊಂಡ್ರೆ ಪಲಾವ್ ಡಿಫ್ರೆಂಟ್ ಸ್ಟೈಲಲ್ಲೇ ಬರುತ್ತೆ. ನಾನು ಅದರಲ್ಲಿ ಒಂದು ಚಮ್ ನೀರು ಹಾಕ್ಕೊತೀನಿ, ಅದು ಮೆಷರ್ಮೆಂಟು 3 ಗ್ಲಾಸು ಕರೆಕ್ಟಾಗಿ ಹಿಡಿಯುತ್ತೆ. ಹಾಗಾಗಿ ಇದು ಹಾಕ್ಕೊಂಡು ನಿಮಗೆ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಳ್ಳಿ. ನಾನು ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ, ಉಪ್ಪು ಕಮ್ಮಿನೇ ಇದೆ ಅಂತ ಅನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ ನಾನು. ಆದಷ್ಟು ಉಪ್ಪನ್ನ ಕಮ್ಮಿನೇ ಹಾಕ್ಕೊಳ್ಳಿ, ಜಾಸ್ತಿ ಆದರೆ ಮತ್ತೆ ಏನೂ ಮಾಡೋಕ್ಕಾಗಲ್ಲ. ಕ್ಯಾಪ್ಸಿಕಮ್ಮು ಲಾಸ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಏನಕ್ಕಂದರೆ ಅದು ಬೇಗ ಬೆಂದೋಗ್ಬಿಡುತ್ತೆ ಅಲ್ಲ ಮೊದಲೇ ಹಾಕಿದ್ರೆ, ಹಂಗಾಗಿ ಲಾಸ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕಿದ್ಮೇಲೆ ಒಂದು ಸಲ ಟೇಸ್ಟ್ ಮಾಡಿದೆ, ಎಲ್ಲ ಕರೆಕ್ಟಾಗಿದೆ ಅಂದ್ಕೊಂಡು ಕ್ಯಾಪ್ ಹಾಕ್ಬಿಟ್ಟೆ. ಅದು ಮತ್ತೆ ಒಂದು ಸ್ವಲ್ಪ ನೋಡಿಕೊಂಡು ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನೋಡಿಕೊಂಡು ಟೇಸ್ಟು <laughs> ಇದು 3ನೇ ಸಲ ಮಾಡಿದೆ ನಾನು. ಓಕೆ, ಇವಾಗ ಸರಿ ಹೋಗಿದೆ ಅಂದ್ಬಿಟ್ಟು ಕುಕ್ಕರ್ ಕ್ಯಾಪ್ ಹಾಕಿದ್ರೆ ಒಂದೆರಡು ವಿಷಲ್ ಹೊಡೆಸ್ಕೊಂಡೆ. ಸಿಮ್ಮಲ್ಲೇ ವಿಷಲ್ ಹೊಡೆಸ್ಕೊಳ್ಳಿ, ಇಲ್ಲಾಂದರೆ ತಳ ಹಿಡಿಯಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಸಲ ಒಂದು ಸ್ವಲ್ಪನೂ ಹೊತ್ತಿಲ್ಲ, ಲಾಸ್ಟ್ ಸಲ ಎಲ್ಲ ಮಾಡಿದಾಗ ತಳ ಹಿಡಿದ್ಬಿಡೋದು. ಈ ಸಲ ಅದು ವಾಷರೆಲ್ಲ ತೊಗೊಂಬಂದು ರೆಡಿ ಮಾಡಿಸ್ಕೊಂಬಂದಿದ್ವಲ್ಲ, ಹಾಗಾಗಿ ಏನೂ ಆಗಿಲ್ಲ, ಸಖತ್ತಾಗಿ ಬಂದಿದೆ ಹೋಟೆಲ್ ಸ್ಟೈಲಲ್ಲೇ. ಸರಿ, ಪಲಾವೆಲ್ಲ ಆಯಿತು. ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸ್ದೆ. ಇನ್ನು ಡ್ರೈ ಫ್ರೂಟ್ಸ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನೈಟೇ ಡ್ರೈ ಫ್ರೂಟ್ಸ್ ಎಲ್ಲ ನೆನೆ ಹಾಕಿದ್ದೆ. ಇದು ನನ್ನ ರೆಸಿಪಿ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ಸಪ್ರೇಟಾಗಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದು ನಮ್ಮ ಮನೆಯವ್ರಿಗೆ ಬರೀ ಡ್ರೈ ಫ್ರೂಟ್ಸ್ ಹಾಕಿ ಅವರಿಗೆ ಮಜ್ಜಿಗೆ ಮತ್ತು ಡ್ರೈ ಫ್ರೂಟ್ ಜ್ಯೂಸನ್ನ ಕೊಟ್ಟೆ. ಅವರು ಕುಡಿದ್ಬಿಟ್ಟು ಸ್ನಾನಕ್ಕೆ ಹೋದರು. ಇನ್ನು ನಾನೊಂದು ಗ್ಲಾಸ್ ಫಿಲ್ಟ್ರ್ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಅಲ್ಲಿವರೆಗೂ ನಾನು ಕಾಫಿ ಟೀ ಏನೂ ಕುಡ್ದಿರಲಿಲ್ಲ. ಇನ್ನು ಮಗಳಿಗೆ ಟೈಮ್ ಆಗುತ್ತೆ ಸ್ಕೂಲ್ಗೆ ಹೋಗೋದಕ್ಕೆ ಅಂದ್ಬಿಟ್ಟು. ನನಗೆ ಫಿಲ್ಟರ್ ಕಾಫಿ ಅಂದರೆ ತುಂಬಾ ಇಷ್ಟ. ನಿನ್ನೆನೇ ಫಿಲ್ಟರ್ಗೆ ಹಾಕಿ ಇಟ್ಟಿದ್ದೆ. ಒಂದು ಗ್ಲಾಸ್ ಕಾಫಿ ಕುಡಿದ್ಬಿಟ್ಟು ಸರಿ ಆಚೆಗಡೆ ಗುಡಿಸ್ಕೊಳ್ಳೋಣ ಅಂತ ಬಂದೆ. ಬಂದರೆ ಇದು ನಾನು ಕಸ ಗುಡಿಸ್ಕೊಳ್ತಾ ಇದ್ದೀನಿ, ಹಿಂದೆಗಡೆ ಬಿದ್ದುಬಿಡ್ತು. ಏನಾದರೂ ತಲೆ ಮೇಲೆ ಬಿದ್ದಿದ್ರೆ ನಾನು ಏನು ಮಾಡಬೇಕಿತ್ತು? ಅದು ಕಂಬಳಿ ಹುಳ ಅಷ್ಟು ದಪ್ಪ ಇದೆ, ಏನಾದರೂ ಮೈ ಮೇಲೆ ಬಿದ್ದರೆ ಅಷ್ಟೇ, ಮೈಯೆಲ್ಲ ಕಡಿತ ನಾವೇ ಹಾಗೆ ಇದ್ಬಿಡುತ್ತೆ. ಸರಿ ಅದನ್ನು ಅದ್ರ ಪಾಡಿಗೆ ಅದನ್ನು ಬಿಟ್ಬಿಟ್ಟು ಎಲ್ಲ ಕಡೆ ಗುಡಿಸ್ಕೊಂಡು ಒರೆಸ್ಕೊಂಡು ರಂಗೋಲಿ ಹಾಕ್ಕೊಂಡೆ. ತುಳಸಿ ಗಿಡಗಳು ಆ ಕಡೆ ಹುಟ್ಟಿತ್ತು ಒಂದು ನಾಲ್ಕೈದು, ಅದರಲ್ಲಿ ಹಾಕಿದ್ದೀನಿ, ನೋಡೋಣ ಯಾವ್ದು ಚೆನ್ನಾಗಿ ಬರುತ್ತೆ ಅಂದ್ಕೊಂಡು. ಬಾಗ್ಲ ಹತ್ರನೂ ಸಿಂಪಲಾಗಿ ಹಾಕ್ಕೊಂಡೆ. ನನಗೆ ಈ ರಂಗೋಲಿ ತುಂಬಾ ಇಷ್ಟ. ಇನ್ನು ಒಳಗಡೆ ಬಂದು ನೆಲ ಎಲ್ಲ ಒರೆಸ್ಕೊಂಡು ಬೆಡ್ಶೀಟೆಲ್ಲ ಮಡಚಿಟ್ಟಿದ್ದೆ. ಸರಿ ಸ್ನಾನಕ್ಕೆ ಹೋಗೋಣ ಅಂದ್ಕೊಂಡು ಹೋಗ್ಬಿಟ್ಟೆ, ಎಲ್ಲ ರೆಡಿ ಮಾಡಿಬಿಟ್ಟು. ಇದು ಹೂವು ಬಂದು ನೈಟೇ ಕಟ್ಕೊಂಡಿದ್ದೆ, ನೆನ್ನೆನೇ ಮೊಗ್ಗಗಳನ್ನೆಲ್ಲ ಎತ್ಕೊಂಡಿದ್ದೆ. ನೀಲಾಂಬ್ರಿ ಮತ್ತು ಕಾಕ್ಟ ಹೂವು ಕಟ್ಬಿಟ್ಟು ಒಂದು ತೇವ ಮಾಡಿಬಿಟ್ಟು ಒಂದು ಬಟ್ಟೆಯಲ್ಲಿ ಮಡಚಿ ಇಟ್ಟಿದ್ದೆ. ಫ್ರಿಜ್ಜಲ್ಲಿ ಇಡಬಾರ್ದು, ಫ್ರಿಜ್ಜಲ್ಲಿ ಇಟ್ಟರೆ ಅದು ಹೂವು ಅರಳೋದು ಇಲ್ಲ, ದೇವ್ರಿಗೆ ಮುಡ್ಸೋದಕ್ಕೆ ಫ್ರೆಶ್ಶಾಗೂ ಕಾಣಿಸಲ್ಲ. ನಾನು ಈ ತಟ್ಟೆ ಮೇಲೆ ಹಂಗೆ ಒಂದು ಬಟ್ಟೆ ಮುಚ್ಚಿದ್ದೆ, ಚೆನ್ನಾಗಿ ಹರಡ್ಕೊಂಡಿತ್ತು. ಇದು ಅಡುಗೆ ಮನೆಯಲ್ಲಿ ಇಟ್ಕೊಂಡಿರೋ ಗಿಡಗಳು. ಬಾಳೆಹಣ್ಣು ಬೇಕಿತ್ತು ನನ್ನ ಡ್ರೈ fruit ಜ್ಯೂಸಿಗೆ, ಅದಕ್ಕೆ ತರಿಸ್ಕೊಂಡಿದ್ದೆ. ಸರಿ ಇನ್ನು ದೇವ್ರ ಹತ್ರ ಎಲ್ಲ ಕ್ಲೀನ್ ಮಾಡ್ಕೊಬೇಕು, ಸ್ನಾನ ಮಾಡ್ಕೊಬಂದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಅದೇ. ನೋಡಿ ಇದು ಹೂವುಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನನಗೆ ಕಾಕಟೆ ಹೂವು ತುಂಬಾ ಇಷ್ಟ ಆಯಿತು. ನೋಡಿ ಇದು ಹಸಿ ಬಟ್ಟೆ ಮುಚ್ಚಿ ಇಟ್ಟಿದ್ದೆ, ಅದಕ್ಕೆ ಅಷ್ಟು ಚೆನ್ನಾಗಾಗಿದೆ. ಸರಿ ಸ್ನಾನ ಮಾಡ್ಕೊಂಬಂದೆ, ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಜಸ್ಟ್ ಸಿಂಪಲ್ಲಾಗಿ ಬೇಗ ಬೇಗ ರೆಡಿ ಆಗಿಬಿಟ್ಟೆ. ಇವತ್ತು Friday ಆಗಿರೋದ್ರಿಂದ ಸೀರೆ ಹಾಕ್ಕೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೆ ಹಾಕ್ಕೊಂಡೆ. ನನಗೆ ಸೀರೆ ಹಾಕ್ಕೊಳ್ಳೋದು ಅಂದ್ರೇ ತುಂಬಾ ಇಷ್ಟ. ದಿನ ಎಲ್ಲ ಎದ್ಬಿಡ್ತೀನಿ, ನನಗೇನು ಹಿಂಸೆ ಅಂತ ಅನಿಸಲ್ಲ. ಬಟ್ ಮಲ್ಕೊಬೇಕಾದ್ರೆ ಅದು ತುಂಬ ಇರಿಟೇಷನ್ ಆಗುತ್ತೆ. ಅಂದರೆ ತಿರುಗ್ಕೊಂಡಾಗೆಲ್ಲ ಸುತ್ಕೊಂಡಿರೋ ಥರ ಒಂಥರ ಅನ್ಕಂಫರ್ಟಬಲ್ ಫೀಲ್ ಇರುತ್ತೆ ಸ್ಯಾರಿ. ಬಟ್ ಹಗ್ಲೊತ್ತು ವೇರ್ ಮಾಡೋದಕ್ಕೆ ಏನು ಅನಿಸಲ್ಲ ನನಗೆ. ಸರಿ ರೆಡಿ ಆದೆ. ಹೂವುಗಳು ತುಂಬ ಇಷ್ಟ ಆಯಿತು, ಅದಕ್ಕೆ ದೇವ್ರಿಗೆ ಸ್ವಲ್ಪ ಇಟ್ಬಿಟ್ಟು ನನಗೆ ಮುಡ್ಕೊಳ್ಳೋಕ್ಕಂತ ಸ್ವಲ್ಪ ಎತ್ಕೊಬಂದೆ.
Hi friends, welcome to my channel. ಇನ್ನು ಇವತ್ತು Friday vlog ಹೇಗಿರುತ್ತೆ ಅಂತ ನೋಡ್ಕೊಬನ್ನಿ. ಏನು ಸೀರೆ ಹಾಕ್ಕೊಂಡು ವ್ಲಾಗ್ ಮಾಡೋಣ ಅಂದ್ಕೊಂಡು ಪೂಜೆ ಮಾಡಬೇಕಂತ ಅನಿಸ್ತು, ಅದಕ್ಕೆ ಮಾಡಿದೆ. ಇದು ಸೀರೆ ಬಂದು ನಮ್ಮಮ್ಮದು, ಅವ್ರು ಲಾಸ್ಟ್ ಟೈಮ್ ಬಂದಾಗ ಬಿಟ್ಟೋಗಿದ್ರು, ನಾನು ತೊಗೊಂಡೋಗಿ ಕೊಟ್ಟೇ ಇಲ್ಲ, ಹಾಗೆ ಇತ್ತು. ಇನ್ನು ಇದು ಬ್ಲೌಸು ತುಂಬ ದಿನ ಆಗಿತ್ತು ಹೊಲಿಸ್ಕೊಂಡು, ಹಾಕ್ಕೊಬೇಕಂತ ಅನಿಸ್ತು, ಅದಕ್ಕೆ ಹಾಕ್ಕೊಂಡೆ. ಓಕೆ, ಇವತ್ತಿನ ವ್ಲಾಗ್ ಬಂದು ನನ್ನ ದಿನ ಹೇಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಪೂರ್ತಿ ವೀಡಿಯೋನ ನೋಡಿ ನನಗೆ ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಗಳ ಸಪೋರ್ಟೇ ನನಗೆ ತುಂಬ ಅವಶ್ಯಕತೆ.
ನನಗೆ ಯಾರು ಸಪೋರ್ಟ್ ಮಾಡ್ತಾಯಿದ್ದೀರಾ? ನಾನು ಎಲ್ರಿಗೂ ನಿಜವಾಗ್ಲೂ ಸಪೋರ್ಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ತೀರಾ, ಕಮೆಂಟ್ಸ್ ಎಲ್ಲ ಹಾಕ್ತಾ ಇರ್ತೀನಿ, ಹೀಗೆ ಸಪೋರ್ಟ್ ಮಾಡಿ. ಇನ್ನು ಲೈವ್ ಬರಬೇಕಂತ ಅಂದ್ಕೊತಾ ಇದ್ದೀನಿ, ಇವತ್ತು ಬರ್ತೀನಿ. ನಂಗೆ ಇನ್ನೂ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ನೋಡೋಣ ಎಲ್ಲರೂ ಸಪೋರ್ಟ್ ಹೇಗಿರುತ್ತೆ, ಯಾವ ಥರ ಇರುತ್ತೆ ಅಂದ್ಬಿಟ್ಟು. ಸ್ವಲ್ಪ ವೀಡಿಯೋಸ್ಗಳನ್ನೆಲ್ಲ ನೋಡಬೇಕು. ನನಗಿನ್ನ ಅದ್ರ ಬಗ್ಗೆ ಎಲ್ಲ ಅಷ್ಟೊಂದು ಗೊತ್ತಿಲ್ಲ, ಹಾಗಾಗಿ ಯಾವ ಥರ ರಿಯಾಕ್ಟ್ ಮಾಡಬೇಕು, ಏನು ಸೆಲೆಕ್ಟ್ ಮಾಡಬೇಕು, ಏನು ಪ್ರೆಸ್ ಮಾಡಬೇಕು ಅದೆಲ್ಲ ನನಗೆ ಗೊತ್ತಿಲ್ಲ. ಓಕೆ, ಅದಾಗಿರಲಿ. ಇವಾಗ ನಾನು ಬೆಳಗ್ಗೆಯಿಂದ ಎದ್ದು ಏನೇನು ಮಾಡಿದ್ದೀನಿ ಅಂತ ನೋಡ್ಕೊಂಬರೋಣ ಬನ್ನಿ.
ಇನ್ನು ಪೂಜೆ ಎಲ್ಲ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ಲಾಸ್ಟಲ್ಲಿ ಸಾಂಬ್ರಾಣಿ ಹಚ್ಕೊಬೇಕಾದ್ರೆ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಟೈಮ್ ಆವಾಗಲೇ 11:30 ಆಗೋಗ್ಬಿಟ್ಟಿತ್ತು. ವೀಡಿಯೋ ಎಲ್ಲ ಮಾಡ್ಕೊಂಡು ಕೂರೋದಕ್ಕಿನ್ನ ಟೈಮ್ ಜಾಸ್ತಿ ಆಗುತ್ತೆ, ಹೊಟ್ಟೆ ಬೇರೆ ತಾಳ ಹಾಕ್ತಾಯಿತ್ತು ನನಗೆ. ಹೂವು ಕಟ್ಟಿ ಮುಡಿಸಿರೋದು ತುಂಬಾ ಇಷ್ಟ ಆಯಿತು. ಅದು ಗೊರಟೆ ಹೂವು ಜಾಸ್ತಿ ತುದಿ ತುದಿನ ಹಿಂದೆ ಮಾಡಿ ಕಟ್ಟಿದ್ದೀನಿ, ನೋಡೋದಕ್ಕೂ ಚಿಕ್ಕದಾಗಿದೆ, ಹೂವನ್ನು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಲಕ್ಷ್ಮಿ ಫೋಟೋ, ಆ ಕಡೆ ಇರೋದು ಮನೆ ದೇವ್ರ ಫೋಟೋ. ಸರಿ, ಬಾಗ್ಲ ಹತ್ರ ಪೂಜೆ ಮಾಡಿಕೊಂಡು ತುಳಸಿ ಗಿಡನೂ ಪೂಜೆ ಮಾಡಿಕೊಂಡೆ. ಪೂಜೆ ಎಲ್ಲ ಮಾಡಿಬಿಟ್ಟು ಒಂದು 5-10 ನಿಮಿಷ ಹಾಗೆ ಮೈಂಡ್ ರಿಲೀಫ್ ಆಗಲಿ ಅಂದ್ಬಿಟ್ಟು ಒಂದು 5-10 ನಿಮಿಷ ಹಾಗೆ ಓಡಾಡಿದೆ. ಅಲ್ಲಿ ನೋಡಿದ್ರೆ ಯಾವುದೋ ನಾಯಿಗಳು ತುಂಬಾ ಗಲಾಟೆ ಮಾಡ್ತಾಯಿತ್ತು. ಏನಾಯಿತು ಅಂತ ಹೋಗಿ ನೋಡಿದ್ರೆ ಇಲ್ಲಿ ಮನೆ ಹತ್ರ ಬಿಗ್ ಬಾಸ್ಕೆಟ್ ಇದೆ, ಹಾಗಾಗಿ ಹುಡುಗರುಗಳು ತುಂಬ ಸ್ಪೀಡಾಗಿ ಓಡಾಡ್ತಾರೆ. ಪಾಪ ಒಂದು 2-3 ನಾಯಿಗಳಿಗೆ ಕಾಲು ಏಟು ಮಾಡಿಬಿಟ್ಟಿದ್ದಾರೆ. ಒಂದು 3 ನಾಯಿನೂ ನಮ್ಮ ಮನೆ ಹತ್ರನೇ ಇರುತ್ತೆ. ನಮ್ಮ ಮಾವನೇ ಪಾಪ ಅವಕ್ಕೆಲ್ಲ ಬಿಸ್ಕೆಟು ಹಾಲು ಎಲ್ಲ ಕೇರ್ ಮಾಡಿ ನೋಡ್ಕೊಳ್ತಾ ಇರ್ತಾರೆ. ಬೈಕೊತಾ ಇರ್ತೀನಿ, ಗಾಡಿಗಳು ಸ್ಪೀಡಾಗಿ ಓಡಿಸ್ತಾರೆ, ನಾಯಿಗಳಿದ್ರೂ ಗೊತ್ತಾಗಲ್ಲ ಅಂದ್ಬಿಟ್ಟು. ಹಿಂದಿಯವ್ರು ಬೇರೆ, ಕನ್ನಡದವರಾದರೆ ಹೋಗಿ ಮಾತಾಡ್ಬೋದು, ಹಿಂದಿ ನಮಗೆ ಹಿಂದಿ ಬರಲ್ವಲ್ಲ ಸರಿ ಅಂದ್ಬಿಟ್ಟು ಹೊಟ್ಟೆ ತಾಳಾಗ್ತಾಯಿತ್ತು, ತಿನ್ನೋಣ ಅಂತ ಬಂದೆ. ಪಲಾವ್ ಮಾತ್ರ ಹೋಟೆಲಲ್ಲಿ ಯಾವ ರೀತಿ ಬರುತ್ತೆ ಅದೇ ರೀತಿ ಬಂದಿದೆ, ತುಂಬಾ ಇಷ್ಟ ಆಯಿತು. ಮೊಸರು ಇದ್ದಿಲ್ಲ, ಹಂಗಾಗಿ ಮೊಸರು ಗೊಜ್ಜು ಮಾಡ್ಕೊಂಡಿಲ್ಲ. ಹಾಗೆ ಸೌತೆಕಾಯಿ ಹಾಕ್ಕೊಂಡು ಈರುಳ್ಳಿನ ಒಂದು ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದೆ. ಆದಮೇಲೆ 1 ಅವರ್ ರೆಸ್ಟ್ ಮಾಡಿ 1 ಅವರು ಲೈವ್ ಮಾಡಿದೆ ಇವತ್ತು ಯೂಟ್ಯೂಬಲ್ಲಿ, ಹೊಸ ಎಕ್ಸ್ಪೀರಿಯೆನ್ಸು. ಸರಿ, ಅದಾದಮೇಲೆ ರೆಸ್ಟ್ ಮಾಡಿದ್ದೆ ಅಲ್ಲ, 2 ಅವರ್ಸ್ ಆಯಿತು. ಸರಿ, ಡ್ರೈ fruit ಜೂಸ್ ಕುಡಿಯೋಣ ಅಂದ್ಬಿಟ್ಟು ನಾನು ಬಾಳೆಹಣ್ಣು ಬೆಲ್ಲ ರುಬ್ಬಿ ಹಾಕ್ಕೊಂಡು ನನಗೆ ಸಪ್ರೇಟಾಗಿ ಮಾಡ್ಕೊಂಡಿದ್ದೆ ಇದು ಜ್ಯೂಸನ್ನ.
ಡ್ರೈ fruit ಜೂಸ್ ಮಾಡಿಕೊಂಡು ತುಂಬಾ ದಿನ ಆಗಿತ್ತು. ಬ್ಯುಸಿ ನಡುವೆ ಅದು ಇದು ಟೆನ್ಷನ್ಗಳಲ್ಲಿ ಮಾಡ್ಕೊಂಡು ಕುಡಿಯೋದಕ್ಕೆ ಆಗಿರಲಿಲ್ಲ. ನೈಟು ನೆನ್ಪು ಮಾಡಿಕೊಂಡು ನೆನಾಕ್ತೆ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು. ಹಾಂ, ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ನಾನು ದಪ್ಪ ಆಗಬೇಕಂತ ಕುಡಿತೀನಿ, ಅದು ರೆಗ್ಯುಲರಾಗಿ ಕುಡಿದ್ರೆ ಆಗುತ್ತೆ. ಬಟ್ ನಾನು ನೆನಪಾದಾಗ ಮಾಡ್ಕೊಂಡು ಕುಡಿದ್ರೆ ಆಗಲ್ಲ. ಬಟ್ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಡ್ರೈ ಫ್ರೂಟ್ಸು ಎಲ್ಲ ಥರದ್ದು ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ನಮ್ಮ ಮನೆಯವ್ರಿಗೆ ಡ್ರೈ ಫ್ರೂಟ್ಸ್ ಹಾಕಿ ಅಷ್ಟೇ ರುಬ್ಬಿ ಕೊಡ್ತೀನಿ. ನನಗೆ ಅಂದ್ಬಿಟ್ಟು ಬಾಳೆಹಣ್ಣು ಹಾಕ್ಕೊಂಡು ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಬೆಲ್ಲ ಹಾಕ್ಕೊಂಡು ರುಬ್ಕೊಳ್ತೀನಿ, ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಸ್ವಲ್ಪ ಐಸ್ ಕ್ರೀಮ್ ಹಾಕ್ಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಕುಡಿಯೋಣ, ತುಂಬ ದಿನ ಆದಮೇಲೆ ಕುಡಿತಾ ಇದ್ದೀನಿ.
ಜ್ಯೂಸ್ ಕುಡ್ಕೊಂಡಿರೋ ಆಗಲೇ ಮೀಶೋಯಿಂದ ಕಾಲ್ ಬಂದಿತ್ತು. ಇದು ನನಗೆ ಸೀರೆ ಈ ಥರದ್ದು 2 ವರ್ಷದಿಂದ ತೊಗೊಬೇಕು ಅಂದ್ಕೊಂಡಿದ್ದೆ. ಮದುವೆಯಲ್ಲಿ ತೊಗೊಳೋಣ ಅಂದರೆ 12,000 ಹೇಳಿದ್ರು. ಇನ್ನು ಅಷ್ಟೊಂದು ಕೊಟ್ಟು ತೊಗೊಳಕ್ಕಾಗಲ್ಲ ಅಂದ್ಬಿಟ್ಟು ಮೊನ್ನೆ ಮೀಶೋದಲ್ಲಿ ಏನೋ ನೋಡ್ತಾ ಇದ್ದೆ, ಸೇಮ್ ರಿಲೇಟೆಡಾಗೆ ಬಂದಿತ್ತು. ಸರಿ ಇಷ್ಟ ಆಯಿತು ಅಂದ್ಬಿಟ್ಟು ಜಸ್ಟ್ 360 ರುಪೀಸ್ ಅಷ್ಟೇ. ಏನೋ ಮೈಸೂರು ಸಿಲ್ಕ್ದೇ ಹಾಕ್ಕೊಳ್ಳೋಕ್ಕಾಗಿಲ್ಲ ಅಂದರೂ ಆ ಥರ ಇರೋದ್ರಲ್ಲಿ, ಆ ಡಿಸೈನ್ ಇರೋದ್ರಲ್ಲಿ ಹಾಕ್ಕೊಳ್ಳೋಣ ಅಂತ ಅನಿಸ್ತು. ಅದಕ್ಕೆ ಇದನ್ನು ತೊಗೊಂಡೆ. ಕ್ಲಾತ್ ಎಲ್ಲ ಚೆನ್ನಾಗೇ ಬಂದಿದೆ, ನನಗೆ ತುಂಬಾ ಇಷ್ಟ ಆಯಿತು. ಬ್ಲೌಸು ಸ್ಟಿಚ್ ಮಾಡಿಸಿದ್ಮೇಲೆ ಇದರಲ್ಲಿ ನಾನು ಬ್ಲೌಸ್ ಸ್ಟಿಚ್ ಮಾಡಿಸಲ್ಲ. ಲಾಸ್ಟ್ ಟೈಮ್ ಒಂದು ವೈಟ್ ಕಲರ್ ಬ್ಲೌಸು ಕ್ರೀಮ್ ಕಲರ್ದು ತೊಗೊಂಡು ಹೊಲಿಯೋಕೆ ಹಾಕಿ ಬಂದಿದ್ದೀನಿ. I think ಅದೇ ಇದಕ್ಕೆ ಮ್ಯಾಚ್ ಆಗುತ್ತೆ. ಅದು ವೇರ್ ಮಾಡಿ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಸಖತ್ತಾಗಿ ಬಂದಿದೆ ಸ್ಯಾರಿ. ಲಿಂಕ್ ಬೇಕಂದರೆ ಹೇಳಿ, ನಾನು ಕಮೆಂಟ್ ಮಾಡಿ ಲಿಂಕ್ ಅಂತ ನಾನು ನಿಮಗೆ ಕಳಿಸ್ಕೊಡ್ತೀನಿ. ನಿಜವಾಗ್ಲೂ ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಸರಿ, ಇನ್ನು ಅಷ್ಟೇ.
ಓಕೆ ಫ್ರೆಂಡ್ಸ್, ಸ್ಕೂಲ್ ಹತ್ರ ಹೋಗಬೇಕು, ಟೈಮ್ ಆಗುತ್ತೆ. ಇನ್ನು ಬಂದು ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ನನ್ನ ಮಗಳು ಯಾವಾಗಲೂ ಫೋನು ವೀಡಿಯೋ ಅಂದ್ಕೊಂಡೇ ಇರ್ತೀಯ ಅಂತ ಅಂತಾಳೆ. ಅದಕ್ಕೆ ಸೊ ಅವಳಿಗೆ ಇರಿಟೇಷನ್ ಮಾಡಲ್ಲ ನಾನು. ಅವಳು ಬಂದಿದ ತಕ್ಷಣ ಅವಳನ್ನ ಕೇರ್ ಮಾಡಬೇಕು, ಅವಳಿಗೆ ಕಾಫಿ ಟೀ ಹಾಲು ಏನು ಬೇಕು ಅದನ್ನು ಮಾಡಿಕೊಡ್ಬೇಕು, ತಿನ್ನೋಕೆ ಏನು ಕೇಳ್ತಾಳೆ ಅದನ್ನು ಮಾಡಿಕೊಡ್ಬೇಕು. ಈಗ ಮಕ್ಕಳು ಮುಂದೆ ಯಾವಾಗಲೂ ಮೊಬೈಲ್ ಹಿಡ್ಕೊಂಡಿದ್ರೆ ಅವ್ರಿಗೊಂಥರ ಅದು ಬ್ಯಾಡ್ ಫೀಲ್ ಬರುತ್ತೆ ಅಲ್ಲ, ಹಾಗಾಗಿ ಆದಷ್ಟು ಇನ್ಮೇಲೆ ಸ್ಕೂಲಿಂದ ಬರೋ ಅಷ್ಟರಲ್ಲೇ ನಾನು ವೀಡಿಯೋನ ಎಂಡ್ ಮಾಡ್ತೀನಿ. ಅವಳು ಬಂದಮೇಲೆ ಮಾಡೋದಕ್ಕೆ ಹೋಗಲ್ಲ, ಸುಮ್ಮನೆ ಅವಳಿಗೆ ಇರಿಟೇಷನ್ ಆಗೋದು ಬೇಡ. ಅದು ಬೇರೆ ಇವಾಗ 6th standard, next year 7th. ಇವಾಗಿಂದನೇ ಚೆನ್ನಾಗಿ ಓದಿದ್ರೆ ನೆಕ್ಸ್ಟು 7ತಲ್ಲಿ ಒಳ್ಳೆ ರಿಸಲ್ಟು, ಒಳ್ಳೆ ಪರ್ಸೆಂಟೇಜ್ ತೊಗೊಳಕ್ಕಾಗತ್ತೆ. ಅವಳ ಕಡೆಯೂ ಗಮನ ಕೊಡಬೇಕು. ಹಾಗಾಗಿ ಓಕೆ, ಯಾರಿಗೆಲ್ಲ ನನ್ನ ವ್ಲಾಗ್ಸ್ ಇಷ್ಟ ಆಗ್ತಿದೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ ಅಂತ ಹೇಳ್ತಾ ಇದ್ದೀನಿ. ಬಾಯ್.